Amruthadhare serial ಆನಂದ್ ಆಸೆ ನೆರವೇರಿಸಿದ ಗೆಳೆಯ ಗೌತಮ್ ಭೂಮಿಕಾ ನಡುವೆ ರೊಮ್ಯಾಂಟಿಕ್ ಮೇನಿಯಾ. ಅಮೃತಧಾರೆ ಧಾರಾವಾಹಿಯಲ್ಲಿ ಮಾನ್ಯ ಮನೆಗೆ ಬರುತ್ತಿದ್ದಂತೆ ಶಕುಂತಲಾ ತಲೆನೋವು ಹೆಚ್ಚಾಗಿದೆ. ಅಷ್ಟೇ ಅಲ್ಲದೆ ಮಾನ್ಯ ಗೌತಮ್ ಹಾಗೂ ಶಕುಂತಲಳಿಗೆ ಚಮಕ್ ಕೊಟ್ಟಿದ್ದಾಳೆ. ಶಕುಂತಲಾ ಮಾನ್ಯಳನ್ನು ಕೂಡಿ ಹಾಕಿ ಕೊಟ್ಟ ಹಿಂಸೆಗೆ ತಕ್ಕ ಶಾಸ್ತಿ ಮಾಡುವುದಾಗಿ ಬೆದರಿಸಿದ್ದಾಳೆ. ಭೂಮಿಕಾಳನ್ನು ಮುಂದೆ ಇಟ್ಟುಕೊಂಡು ಶಕುಂತಲಾವನ್ನು ಆಟವಾಡಿಸಿದ್ದಾಳೆ. ಗೌತಮ್ ಬಳಿ ಹೋಗಿ ಹಳೆಯ ವಿಚಾರವನ್ನು ಭೂಮಿಕಾ ಬಳಿ ಹೇಳಿಕೊ, ಇಲ್ಲದೆ ಹೋದರೆ ನಿನ್ನಿಂದಲೇ ನನಗೆ ತೊಂದರೆ ಆಗುವುದು ಪಕ್ಕ ಎಂದು ವಾರ್ನಿಂಗ್ ಕೊಟ್ಟಿದ್ದಾಳೆ. ಬೀಸೋ ದೊಣ್ಣೆಯಿಂದ ತಪ್ಪಿಸಿಕೊಂಡ ಶಕುಂತಲಾ. ಶಕುಂತಲಾ ಬೀಸೋ ದೊಣ್ಣೆಯಿಂದ ತಪ್ಪಿಸಿಕೊಳ್ಳುವ ಸಲುವಾಗಿ ಮಾನ್ಯಾಳ ತಾಯಿಗೆ ತೊಂದರೆ ಕೊಡುವುದಾಗಿ ಬೆದರಿಕೆ ಹಾಕಿದ್ದಾಳೆ. ಇದರಿಂದ ಹೆದರಿಕೆ ಮಾನ್ಯಗೆ ಭೂಮಿಕಾ ಬಳಿ ಯಾವುದೇ ಸತ್ಯ ಹೇಳಲಿಲ್ಲ. ಬದಲಿಗೆ ಮಲ್ಲಿ ಬಳಿ ಹೋಗಿ ಈ ಮನೆಯಲ್ಲಿ ಎಚ್ಚರವಾಗಿರು, ಯಾರೂ ಒಳ್ಳೆಯವರಲ್ಲ, ಈ ಮನೆಯಿಂದ ನನಗೆ ಆದ ತೊಂದರೆ ನಿನಗೆ ಆಗುವುದು ಬೇಡ ಎಂದು ಬುದ್ಧಿಮಾತು ಹೇಳಿ ಮನೆಯಲ್ಲಿಂದ ಯಾರಿಗೂ ತಿಳಿಸದೆ ಹೊರಟು ಹೋಗಿದ್ದಾಳೆ. ಸದ್ಯ ಭೂಮಿಕಾಳಿಗೆ ಪತ್ರ ಬರೆದಿದ್ದು ಮತ್ತೆ ನಿಮ್ಮ ಮನೆಗೆ ಬಂದೇ ಬರುತ್ತೇನೆ ಎಂದು ಹೇಳಿದ್ದಾಳೆ. ಈ ಮಾತು ಕೇಳಿದ ಗೌತಮ್ ಹಾಗೂ ಶಕುಂತಲಳಿಗೆ ಬೀಸು ದೊಣ್ಣೆಯಿಂದ ತಪ್ಪಿಸಿಕೊಂಡಂತಾಗಿದೆ. ಅಮ್ಮನಿಗೆ ಬುದ್ಧಿವಾದ ಹೇಳಿದ ಮಹಿಮಾ. ಇನ್ನು ಮಹಿಮಾ ಭೂಮಿಕಾ ಜಾತಕದಲ್ಲಿ ಸಮಸ್ಯೆ ಇದ್ದು ಎಚ್ಚರವಾಗಿರಿ ಎಂದು ಹೇಳಲು ಮನೆಗೆ ಬಂದಿದ್ದಾಳೆ. ಆದರೆ ಭೂಮಿಕಾ ಮಹಿಮಾ ಮಾತನ್ನು ಕೇಳಿ ಅದಕ್ಕೆಲ್ಲ ಹೆದರಬಾರದು, ನನಗೆ ಏನೂ ಆಗುವುದಿಲ್ಲ ಎಂದು ಮಹಿಮಾಗೆ ಧೈರ್ಯವಾಗಿ ತುಂಬಿದ್ದಾಳೆ. ಮಹಿಮಾ ನೇರವಾಗಿ ಶಕುಂತಲಾ ಬಳಿ ಹೋಗಿ ನಿನ್ನಿಂದಲೇ ಜಯದೇವ್ ಅಣ್ಣ ಹಾಳಾಗಿರುವುದು, ನೀನು ಬದಲಾಗಬೇಕಾಗಿದೆ. ಭೂಮಿಕಾ ಅತ್ತಿಗೆ ತುಂಬಾ ಒಳ್ಳೆಯವರು, ಮಲ್ಲಿ ಅತ್ತಿಗೆಯನ್ನು ಚೆನ್ನಾಗಿ ನೋಡಿಕೋ, ಇಲ್ಲದೆ ಹೋದರೆ ಮುಂದೆ ಒಂದು ದಿನ ಎಲ್ಲಾದರೂ ನೀನು ಪಶ್ಚಾತ್ತಾಪ ಪಡಬೇಕಾಗುತ್ತದೆ ಎಂದು ಬುದ್ಧಿ ಹೇಳುತ್ತಾಳೆ. ಇದರಿಂದ ಶಕುಂತಲಾ ಮನಸ್ಸಿಗೆ ಬಹಳ ಘಾಸಿಯನ್ನುಂಟು ಮಾಡುತ್ತದೆ. ಗೊಂದಲದಲ್ಲಿ ಸಿಲುಕಿದ ಗೌತಮ್ ಮತ್ತು ಭೂಮಿಕಾ. ಇತ್ತ ಆನಂದ್ಗೆ ತನ್ನ ಗೆಳೆಯನ ಬದುಕಿನದ್ದೇ ಯೋಚನೆ. ಹಾಗಾಗಿ ಪ್ರತಿದಿನವೂ ಭೂಮಿಕಾ ಅತ್ತಿಗೆಗೆ ಮುತ್ತು ಕೊಡು ಎಂದು ಕೊಟ್ಟಿರುವ ಟಾಸ್ಕ್ ಅನ್ನು ನೆನಪಿಸುತ್ತಲೇ ಇದ್ದಾನೆ. ಭೂಮಿಕಾ ಮನದಲ್ಲಿ ಗೌತಮ್ ಮೇಲೆ ಅಪಾರವಾದ ಪ್ರೀತಿ ಇದ್ದು ಹೇಳಿಕೊಳ್ಳಲಾಗದೆ ಒದ್ದಾಡಿಕೊಳ್ಳುತ್ತಿದ್ದಾಳೆ. ಅಲ್ಲದೆ ಗೌತಮ್ಗೂ ಮಾನ್ಯ ಹೇಳಿದ ಮಾತುಗಳು ಮನದಲ್ಲಿ ಕೊರೆಯುವಂತೆ ಮಾಡಿದೆ. ಭೂಮಿಕಾಳ ಬಳಿ ಹೇಗೆ ಮಾತನಾಡುವುದು ಎಂದು ಮಾಡಬೇಕು ಎಂಬುದು ಅರ್ಥವಾಗದೆ ಗೊಂದಲಕ್ಕೆ ಒಳಗಾಗಿದ್ದಾನೆ. ಆನಂದ್ ಆಸೆ ನೆರವೇರಿಸಿದ ಗೌತಮ್. ಆಫೀಸ್ನಿಂದ ಮನೆಗೆ ಇದೇ ಯೋಚನೆಯಲ್ಲಿ ಬರುವ ಗೌತಮ್ ಭೂಮಿಕಾ ಬಳಿ ಮಾತನಾಡಲು ಯತ್ನಿಸುತ್ತಾನೆ. ಇಬ್ಬರು ಅಕಸ್ಮಾತ್ತಾಗಿ ಡಿಕ್ಕಿಯಾಗಿ ಒಬ್ಬರಿಗೊಬ್ಬರು ಮುತ್ತು ಕೊಡುತ್ತಾರೆ. ಇದು ಭೂಮಿಕಾಳಲ್ಲಿ ಖುಷಿಯನ್ನುಂಟು ತಂದಿದೆ. ಆದರೆ ಗೌತಮ್ಗೆ ಗಾಬರಿ ಉಂಟು ಮಾಡಿದ್ದು ವಾಪಸ್ ಆಫೀಸಿಗೆ ಹೋಗಿ ಆನಂದ್ ಬಳಿ ನಡೆದ ಘಟನೆಯನ್ನು ಹೇಳಿಕೊಂಡಿದ್ದಾನೆ. ಆನಂದ್ಗೆ ಸಿಕ್ಕಾಪಟ್ಟೆ ಖುಷಿಯಾಗಿದ್ದು ಗೌತಮ್ ಹಾಗೂ ಭೂಮಿಕಾ ಲವ್ ಸ್ಟೋರಿಗೆ ಭೂಮಿಕಾ ಅದಾಗಲೇ ಮುನ್ನುಡಿ ಬರೆಯಲು ಆರಂಭಿಸಿದ್ದಾಳೆ. ಆದಷ್ಟು ಬೇಗ ಗೌತಮ್ ಮತ್ತು ಭೂಮಿಕಾ ಒಂದಾಗಬೇಕು. ನಿಮ್ಮ ನಾದಿನಿ ಅಪೇಕ್ಷಾಳಿಗೆ ಒಳ್ಳೆಯದಾಗಲಿ ಎಂದು ತನ್ನ ಇನ್ಫ್ಲೂಯೆನ್ಸ್ ಬಳಸಿಕೊಂಡು ಮಾಡೆಲಿಂಗ್ ಕ್ಷೇತ್ರದಲ್ಲಿ ಅವಕಾಶ ಮಾಡಿಕೊಟ್ಟಿದ್ದಾಳೆ. ಅತ್ತಿಗೆ ತನಗೋಸ್ಕರ ಇಷ್ಟೆಲ್ಲ ಒಳ್ಳೆಯದನ್ನು ಮಾಡುತ್ತಿದ್ದಾರಲ್ಲ ಎಂದು ಅಪೇಕ್ಷಾ ಖುಷಿ ಪಟ್ಟಿದ್ದಾಳೆ. ಇನ್ನು ಅಪ್ಪಿ ಹಾಗೂ ಪಾರ್ಥನ ಪ್ರೇಮ ಲೀಲೆಗಳು ಹಾಗೆ ಮುಂದುವರಿಯುತ್ತಿದೆ. ಇತ್ತ ಭೂಮಿಕಾ ಹಾಗೂ ಗೌತಮ್ ಇಬ್ಬರಿಗೂ ಮುತ್ತಿನ ಪ್ರಸಂಗ ಬಹಳ ಮುಜುಗರವನ್ನು ಉಂಟು ಮಾಡಿದೆ. ಆದರೆ ಈ ಸಂದರ್ಭವನ್ನು ಎದುರಿಸಲಾಗದೆ ಗೌತಮ್ ವಾಪಸ್ ಆಫೀಸ್ಗೆ ತೆರಳಿದ್ದಾನೆ. ಸ್ನೇಹಿತನಿಗಿಂತ ಈಗ ಭೂಮಿಕಾಳೇ ಹೆಚ್ಚು. ಭೂಮಿಕಾ ತನ್ನ ಮನದಲ್ಲಿ ಉಂಟಾದ ಆನಂದವನ್ನು ಬರವಣಿಗೆ ಮೂಲಕ ಡೈರಿಯಲ್ಲಿ ಅಚ್ಚೊತ್ತಿದ್ದಾಳೆ. ಗೌತಮ್ ಪ್ರೀತಿಗಾಗಿ ಕಾಯುತ್ತಿರುವ ಭೂಮಿಕಾಳಿಗೆ ಈ ಪ್ರಸಂಗ ಬಹಳ ಖುಷಿ ಕೊಟ್ಟಿದೆ. ಅಲ್ಲದೆ ಗೌತಮ್ ಮನೆಗೆ ಬಂದ ಮೇಲೆ ಇಬ್ಬರು ಮಾತನಾಡಿದ್ದು ಗೌತಮ್ ಪರಿಸ್ಥಿತಿಯನ್ನು ಭೂಮಿಕಾ ಅರ್ಥ ಮಾಡಿಕೊಂಡಿದ್ದಾಳೆ. ನಾನೇನು ನಿಮ್ಮನ್ನು ತಪ್ಪಾಗಿ ಅರ್ಥೈಸಿಕೊಳ್ಳುವುದಿಲ್ಲ ಎಂದು ಸಮಾಧಾನ ಹೇಳಿದ್ದಾಳೆ. ಇದು ಗೌತಮ್ಗೆ ಖುಷಿ ಕೊಟ್ಟಿದ್ದು ಭೂಮಿಕಾಳಿಗೆ ಸ್ನೇಹಿತರಿಗಿಂತಲೂ ಒಂದು ಹೆಜ್ಜೆ ಎತ್ತರದ ಸ್ಥಾನವನ್ನು ಕೊಟ್ಟಿದ್ದಾನೆ. ಆದರೆ ಲವರ್ಗಿಂತಲೂ ಕಡಿಮೆ ಎಂದಿದ್ದಕ್ಕೆ ಗೌತಮ್ನನ್ನು ಆನಂದ್ ಚುಡಾಯಿಸಿದ್ದಾನೆ. ಗೌತಮ್ನಲ್ಲಿನ ಬೆಳವಣಿಗೆ ಕಂಡು ಆನಂದ್ ಖುಷಿ ಕೂಡ ಪಟ್ಟಿದ್ದಾನೆ. ಗೌತಮ್ಗೆ ಒಳ್ಳೆಯದನ್ನು ಬಯಸುವುದರಲ್ಲಿ ಅಪರ್ಣ ಹಾಗೂ ಆನಂದ್ ಮೊದಲಿಗರು ಎಂಬುದು ಆತನಿಗೂ ಅರಿವಿದೆ. ನಾಟಕ ಮಾಡುತ್ತಿರುವ ಜಯದೇವ್ ಮಲ್ಲಿ ಯಾವುದೋ ಪುಸ್ತಕವನ್ನು ಓದುತ್ತಿದ್ದು ಅರ್ಥವಾಗುತ್ತಿಲ್ಲ ಎಂದು ಜಯದೇವ್ ಬಳಿ ಹೋಗಿ ಹೇಳುತ್ತಾಳೆ. ಆದರೆ ಮಲ್ಲಿ ಎಂದರೆ ಉರಿದು ಬೀಳುವ ಜಯದೇವ್ ಕಪಾಳಕ್ಕೆ ಹೊಡೆಯುತ್ತಾನೆ. ನೀನೊಬ್ಬಳು ದರಿದ್ರ, ಯಾಕಾದರೂ ನನ್ನ ಬಾಳಲ್ಲಿ ಬಂದೆಯು ಎಂದೆಲ್ಲ ಕೂಗಾಡುತ್ತಾನೆ. ಈ ಮಾತುಗಳನ್ನು ಕೇಳಿದ ಮಲ್ಲಿ ಮನಸ್ಸಿಗೆ ನೋವಾಗುತ್ತದೆ.
ಆ ನಂತರ ಮಲ್ಲಿಗೆ ನೋವು ಮಾಡಿದರೆ ತನಗೆ ಕಷ್ಟ ಎಂಬುದು ಅರಿತು ಬಳಿಕ ಜಯದೇವ್ ಬಂದು ಮಲ್ಲಿಗೆ ಸಮಾಧಾನ ಮಾಡುತ್ತಾನೆ. ನೀನೇನು ನನಗೆ ತುಂಬ ಇಷ್ಟ, ಆದರೆ ನಿನ್ನ ಮೇಲೆ ಪ್ರೀತಿಯನ್ನು ಹೇಗೆ ತೋರಿಸಿಕೊಳ್ಳುವುದು ಎಂಬುದು ಗೊತ್ತಾಗುತ್ತಿಲ್ಲ ಎಂದು ನಾಟಕ ಮಾಡುತ್ತಾನೆ. ಜಯದೇವ್ ಮಾತುಗಳನ್ನು ಮಲ್ಲಿ ನಂಬುತ್ತಾಳೆ. ಮಲ್ಲಿಗೆ ಬುದ್ಧಿ ಹೇಳಿ ಕಳಿಸಿದ ಭೂಮಿಕಾ ಇನ್ನು ಮನೆಗೆ ಶಕುಂತಲಾಳನ್ನು ನೋಡೋಕೆ ಆಕೆಯ ಗೆಳತಿಯರು ಆಗಮಿಸುತ್ತಾರೆ. ಎಲ್ಲರೂ ಜಯದೇವನ ಪತ್ನಿಯನ್ನು ಪರಿಚಯ ಮಾಡಿಕೊಡಿ, ನಿಮ್ಮ ಸೊಸೆಯನ್ನು ನೋಡಿಕೊಂಡೇ ಹೋಗುವುದು ಎಂದು ಹೇಳುತ್ತಾರೆ. ಶಕುಂತಲಾ ತನ್ನ ಸೊಸೆ ತವರು ಮನೆಗೆ ಹೋಗಿದ್ದಾಳೆ ಎಂದು ಸುಳ್ಳು ಹೇಳುತ್ತಾಳೆ. ಇದೇ ಸಮಯಕ್ಕೆ ಮನೆಯಲ್ಲಿ ಕೆಲಸದವರು ಇಲ್ಲದ ಕಾರಣ ಕಾಫಿಯನ್ನು ಮಲ್ಲಿಯೇ ತಂದು ಕೊಡುತ್ತಾಳೆ. ಅಕಸ್ಮಾತ್ತಾಗಿ ಕಾಫಿ ಚೆಲ್ಲಿದ್ದಕ್ಕೆ ಶಕುಂತಲಾ ಗೆಳತಿಯರಿಬ್ಬರು ಈ ಕೆಲಸದವಳನ್ನು ಮನೆಯಿಂದ ಹೊರಗೆ ಹಾಕಿ ಎಂದು ಬಹಳ ಹೀನಾಯವಾಗಿ ಬೈಯುತ್ತಾರೆ. ಇದರಿಂದ ಬೇಸರಗೊಂಡು ಅಳುತ್ತಿದ್ದ ಮಲ್ಲಿಗೆ ಧೈರ್ಯ ತುಂಬುತ್ತಾಳೆ ಭೂಮಿಕಾ. ಧೈರ್ಯವಾಗಿ ಮಾತನಾಡಿದ ಮಲ್ಲಿ, ನೀನು ಈ ಮನೆಯ ಕೆಲಸದವಳಲ್ಲ, ಈ ಮನೆ ಸೊಸೆ ಎಂದು ಧೈರ್ಯವಾಗಿ ಮಾತನಾಡು, ಅವರಿಗೆ ಎದುರು ಮಾತನಾಡು ಎಂದು ಹೇಳಿ ಕಳಿಸುತ್ತಾಳೆ. ಭೂಮಿಕಾ ಮಾತನ್ನು ಕೇಳಿ ವಾಪಸ್ ಬರುವ ಮಲ್ಲಿ ಎಲ್ಲರೆದುರಿಗೆ ಜೋರಾಗಿ ಮಾತನಾಡುತ್ತಾಳೆ. ತಾನು ಈ ಮನೆಯ ಸೊಸೆ ಎಂಬುದನ್ನು ತಿಳಿಸಿಕೊಳ್ಳುತ್ತಾಳೆ. ಆ ಮಾತನ್ನು ಕೇಳಿದ ಎಲ್ಲರಿಗೂ ಶಾಕ್ ಆಗುತ್ತದೆ. ಅವಮಾನವಾದಾಗ ಬಾಯಿ ಮುಚ್ಚಿ ಎಂದು ಅಬ್ಬರಿಸಿದ ಮಲ್ಲಿ. ಕಿರಿ ಸೊಸೆ ಪರವಾಗಿ ನಿಂತ ಹಿರಿ ಸೊಸೆ ಭೂಮಿಕಾ ಶಕುಂತಲಾಗೆ ತಕ್ಕ ಶಾಸ್ತಿ. ಶಕುಂತಲಾ ದೇವಿಯ ಸ್ನೇಹಿತರು ಮನೆಗೆ ಬಂದಿದ್ದಾರೆ. ಆ ಸಮಯದಲ್ಲಿ ಮಂಜುಳಾ ಮೂರು ಕಾಫಿ ಎಂದು ಶಕುಂತಲಾ ದೇವಿ ಹೇಳುತ್ತಾರೆ. ಕೆಲಸದವರ ಬದಲು ಅಲ್ಲಿದ್ದ ಮಲ್ಲಿಯೇ ಕಾಫಿ ತಂದು ಕೊಡುತ್ತಾರೆ. ಶಕುಂತಲಾ ದೇವಿಯ ಸ್ನೇಹಿತೆಯರು ಮನೆಗೆ ಬಂದಿದ್ದಾರೆ. ಆ ಸಮಯದಲ್ಲಿ ಮಂಜುಳಾ ಮೂರು ಕಾಫಿ ಎಂದು ಶಕುಂತಲಾ ದೇವಿ ಹೇಳುತ್ತಾರೆ. ಆ ಸಮಯದಲ್ಲಿ ಮಲ್ಲಿ ಕೈ ಜಾರಿ ಟೀ ಕಪ್ ಕೆಳಗೆ ಬೀಳುತ್ತದೆ. ತಕ್ಷಣ ಅತಿಥಿಯಾಗಿ ಬಂದ ಶಕುಂತಲಾ ದೇವಿ ಸ್ನೇಹಿತೆ, ಹೇ ಎಷ್ಟು ಕಾಸ್ಟ್ಲಿ ಸೀರೆ ಗೊತ್ತಾ ಎಂದು ಕೇಳುತ್ತಾಳೆ. ಕೆಲಸದವರು ಎನ್ನುವುದನ್ನು ಮರೆತು ನಮ್ಮ ಮುಂದೆ ಆಟಿಟ್ಯೂಡ್ ತೋರಿಸ್ತಾಳೆ. ಇವಳನ್ನು ಹೋಗಿ ಹೋಗಿ ಕೆಲಸಕ್ಕೆ ಇಟ್ಟುಕೊಂಡಿದ್ದಾರಲ್ಲ ಎಂದು ಮತ್ತೊಬ್ಬರನ್ನು ಹೇಳುತ್ತಾರೆ. ಕೆಲಸದವಳು ಎನ್ನುವುದನ್ನು ಮರೆತು ನಮ್ಮ ಮುಂದೆ ಆಟಿಟ್ಯೂಡ್ ತೋರಿಸ್ತಾಳೆ, ಇವಳನ್ನು ಹೋಗಿ ಹೋಗಿ ಕೆಲಸಕ್ಕೆ ಇಟ್ಟುಕೊಂಡಿದ್ದಾರೆ ಎಂದು ಹೇಳುತ್ತಾಳೆ. ತಕ್ಷಣ ಧೈರ್ಯದಲ್ಲಿದ್ದ ಮಲ್ಲಿ ಬಾಯಿ ಮುಚ್ಚಿ ಎನ್ನುತ್ತಾಳೆ. ಅಲ್ಲೇ ಪಕ್ಕದಲ್ಲಿ ಭೂಮಿಕಾ ಮುಖದಲ್ಲಿ ನಗು ಮೂಡಿಸುತ್ತದೆ. ಶಕುಂತಲಾ ದೇವಿ ಮುಖದಲ್ಲಿ ಆತಂಕ ಕಾಣಿಸುತ್ತದೆ. ಆಕೆಗಿದು ಅನಿರೀಕ್ಷಿತ. ಆಫ್ಟರ್ ನೀನೊಬ್ಳು ಸರ್ವೆಂಟ್, ನಮ್ಮ ಮಾತಿಗೆ ಎದುರಾಡ್ತೀಯಾ ಎಂದು ಮನೆಗೆ ಬಂದವರು ಮಲ್ಲಿ ಕೆನ್ನೆಗೆ ಹೊಡೆಯಲು ಮುಂದಾಗುತ್ತಾರೆ. ತಕ್ಷಣ ಅದನ್ನು ತಡೆದ ಭೂಮಿಕಾ ಈ ರೀತಿ ಕೈ ಮಾಡೋದು ತಪ್ಪಲ್ವಾ ಎಂದು ಭೂಮಿಕಾ ಹೇಳುತ್ತಾಳೆ. ಕೆಲಸದವಳು ಎಂದು ಆಕೆಗೆ ಹೇಳಿದಾಗ ಇವಳು ಕೆಲಸದವಳು ಅಲ್ಲ, ಈ ಮನೆ ಸೊಸೆ ಎನ್ನುತ್ತಾಳೆ ಭೂಮಿಕಾ. ಇವಿಷ್ಟು ಇವತ್ತಿನ ವಿಡಿಯೋ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ please like, share and subscribe ಮಾಡಿ. ನೀವಿನ್ನೂ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾವು ಹಾಕುವಂಥ ಎಲ್ಲ ವಿಡಿಯೋಗಳು ನಿಮಗೆ ನೋಟಿಫಿಕೇಶನ್ ಮುಖಾಂತರ ದೊರೆಯುತ್ತದೆ. Thanks for watching video. Please like, share and subscribe our channel.